ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಫೆಬ್ರವರಿ 5ನೇ ತಾರೀಕು ದೆಹಲಿಯ ಚುನಾವಣೆ ನಡೆಯಲಿದೆ. ಫೆಬ್ರವರಿ 8ನೇ ತಾರೀಕು ಮತದಾನದ ರಿಸಲ್ಟ್ ಕೂಡ ಬರಲಿದೆ. ಈಗ ದೆಹಲಿಯ ಚುನಾವಣೆಯ ಮೇಲೆ ಇಡೀ ರಾಷ್ಟ್ರದ ಕಣ್ಣು ನೆಟ್ಟಿದೆ. ಯಾಕೆ ಅಂದರೆ ಈ ಬಾರಿ ದೆಹಲಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಒಂದು ಕಡೆಯಿಂದ ಆಮ್ ಆದ್ಮಿ ಪಕ್ಷ ಮೂರನೇ ಬಾರಿ ಅಧಿಕಾರಕ್ಕೆ ಏರಲು ಸಾಹಸವನ್ನು ಮಾಡ್ತಾ ಇದ್ದರೆ, 33 ವರ್ಷಗಳ ನಂತರ ಮತ್ತೆ ದೆಹಲಿಯ ಗದ್ದುಗೆಯನ್ನು ಏರೋದಕ್ಕೆ ಬಿಜೆಪಿಯು ಕೂಡ ಪ್ಲಾನ್ ಮಾಡ್ತಾ ಇದೆ. ಈ ಬಾರಿ ಸರ್ವನಾಶ ಆಗಿ ಹೋಗಿರುವಂಥ, ಅಂದರೆ ದೆಹಲಿಯಲ್ಲಿ ಝೀರೋ ಸಾಧನೆ ಮಾಡಿರುವಂತಹ ಕಾಂಗ್ರೆಸ್ ಪಕ್ಷವೂ ಕೂಡ ಅಖಾಡಕ್ಕೆ ಇಳಿದು ಈ ಬಾರಿ ತನ್ನ ಹಿಂದಿನ ಫಲಿತಾಂಶಕ್ಕೂ ಜಾಸ್ತಿಯಾಗಿ ಅಲ್ಲಿ ಫಲಿತಾಂಶವನ್ನು ಕಾಣಬೇಕು ಅಂತ ಕಾಂಗ್ರೆಸ್ ಕೂಡ ಟ್ರೈ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಸಿ ವೋಟರ್ಸ್ ಸಮೀಕ್ಷೆ ಬಹಿರಂಗ ಆಗಿದ್ದು ದೊಡ್ಡವರ ಲೆಕ್ಕಾಚಾರ ಎಲ್ಲವೂ ಕೂಡ ತಲೆ ಕೆಳಗಾಗಿದೆ. ಈ ಬಾರಿ ದೆಹಲಿಯ ಜನರು ಬೇರೆಯದ್ದೇ ರೀತಿಯಾಗಿ ಯೋಚನೆ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಸಿ ವೋಟರ್ಸ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ದೆಹಲಿಯ ಜನರ ಮೈಂಡ್ ಸೆಟ್ ಯಾವ ತರಹ ಇದೆ? ಈ ಬಾರಿ ದೆಹಲಿಯಲ್ಲಿ ಮತ್ತೆ ಅಧಿಕಾರಕ್ಕೆ ಆಮ್ ಆದ್ಮಿ ಪಾರ್ಟಿ ಏರತ್ತಾ? ಬಿಜೆಪಿ ಈ ಬಾರಿ ಕಳೆದ ಬಾರಿಗಿಂತಲೂ ಹೆಚ್ಚಿನ ಸಾಧನೆಯನ್ನೇನಾದರೂ ಮಾಡುತ್ತಾ? ಈ ಬಾರಿಯಾದರೂ ಕಾಂಗ್ರೆಸ್ ದೆಹಲಿಯಲ್ಲಿ ಖಾತೆಯನ್ನು ತೆರೆಯುತ್ತಾ ಅನ್ನೋದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೆಹಲಿಯಲ್ಲಿ 70 ವಿಧಾನಸಭಾ ಕ್ಷೇತ್ರಗಳಿವೆ. 70 ವಿಧಾನಸಭಾ ಕ್ಷೇತ್ರಗಳಲ್ಲಿ 36 ಮ್ಯಾಜಿಕ್ ನಂಬರ್ ಆಗಿದೆ. ಈ ಕಳೆದ ಬಾರಿಯ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ 62 ಸೀಟ್ಗಳನ್ನು ತನ್ನದಾಗಿಸಿಕೊಂಡು ದಿಗ್ವಿಜಯ ಸಾಧಿಸಿದರೆ, ಬಿಜೆಪಿ 8 ಸ್ಥಾನಗಳಿಗೆ ತೃಪ್ತಿ ಪಟ್ಕೊಳ್ತು. ಕಾಂಗ್ರೆಸ್ ಒಂದೇ ಒಂದು ಸ್ಥಾನವನ್ನು ಕೂಡ ಗೆದ್ದಿರಲಿಲ್ಲ. ಹಾಗಾದರೆ ಈ ಬಾರಿಯ ಚುನಾವಣೆಯಲ್ಲಿ ಏನಾಗತ್ತೆ ಮತ್ತು ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಯಾರಿಗೆ ಹೆಚ್ಚು ಸಿಗತ್ತೆ ಅಂತ ಹೇಳೋಕ್ಕೂ ಮೊದಲು ಈ ಬಾರಿಯ ಚುನಾವಣೆ ಯಾವ ಯಾವ ಬೇಸ್ ಮೇಲೆ ಅಲ್ಲಿ ನಡೆಯುತ್ತೆ ಅನ್ನೋದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಮಾಹಿತಿಯನ್ನು ಸಿ ವೋಟರ್ಸ್ ಹಂಚಿಕೊಂಡಿದೆ. ಗೆಳೆಯರೆ, ಈ ಬಾರಿಯಲ್ಲಿ ನಿರುದ್ಯೋಗ ಸಮಸ್ಯೆ ಮೇಲೆ ಚುನಾವಣೆ ಏನಾದರೂ ನಡೆಯುತ್ತಾ ಅಂತ ಒಂದು ಪ್ರಶ್ನೆ ಕೇಳಲಾಗಿತ್ತು. ಆ ಒಂದು ಪ್ರಶ್ನೆಗೆ ದೆಹಲಿಯ 9% ಜನರು ಹೌದು, ನಿರುದ್ಯೋಗ ಸಮಸ್ಯೆಯ ಮೇಲೆ ಈ ಬಾರಿ ಚುನಾವಣೆ ನಡೆಯುತ್ತೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ವಿದ್ಯುತ್, ನೀರು ಬೆಲೆ ಏರಿಕೆ ಮತ್ತು ಲಾ ಆ್ಯಂಡ್ ಆರ್ಡರ್ ವಿಚಾರವಾಗಿಯೂ ಕೂಡ ಈ ಬಾರಿಯಲ್ಲಿ ಎಲೆಕ್ಷನ್ ನಡೆಯುತ್ತಾ, ನಡೆದರೆ ಎಷ್ಟು ಈ ಎಲೆಕ್ಷನ್ ಮೇಲೆ ಎಷ್ಟು ಪರಿಣಾಮಕಾರಿ ಆಗತ್ತೆ ಅನ್ನೋದಕ್ಕೆ ಅಲ್ಲಿ ಬಂದಿರುವಂತಹ ಉತ್ತರ 33.2% ಜನರು ಈ ಎಲ್ಲ ಅಂಶಗಳ ಮೇಲೆಯೂ ಕೂಡ ನಾವು ಓಟನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಈ ಬಾರಿ ಭ್ರಷ್ಟಾಚಾರ, ಅಭಿವೃದ್ಧಿ ಮತ್ತು ದೆಹಲಿಯ ಕ್ಲೈಮೇಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಕೇಳಿದಾಗ ಅಲ್ಲಿ ಕೇವಲ 9% ಜನರು ಭ್ರಷ್ಟಾಚಾರದ ವಿಚಾರವಾಗಿ ಓಟ್ ಹಾಕಿದ್ದಾರೆ. ಉಳಿದವರು ಆ್ಯಸ್ it is ಯಾವ ತರಹ ಇದೆಯಲ್ಲ ಅದೇ ತರಹದ ಆ ಒಂದು ವಾತಾವರಣಕ್ಕೆ ಈಗ ಹೊಂದಿಕೊಂಡಿದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಪ್ರಮುಖವಾದಂತಹ ಪ್ರಶ್ನೆ ಕೇಳಲಾಗಿತ್ತು. ಏನು ಆ ಪ್ರಮುಖವಾದಂತಹ ಪ್ರಶ್ನೆ ಅಂದರೆ, ನ್ಯಾಷನಲ್ ಸೆಕ್ಯೂರಿಟಿ ಇಶ್ಯೂಸ್ ಮೇಲೆ ಈ ಬಾರಿ ಎಲೆಕ್ಷನ್ ಏನಾದರೂ ಆಗತ್ತಾ, ಈ ಒಂದು ವಿಚಾರದಲ್ಲಿ ಪ್ರಚಾರವನ್ನು ಮಾಡಿದ್ದೇ ಆದರೆ ಎಷ್ಟು ಪರ್ಸೆಂಟ್ ವೋಟ್ ಸಿಗಬಹುದು ಅಂತ ಒಂದು ಪ್ರಶ್ನೆ ಕೇಳಲಾಗಿತ್ತು. ಆ ಒಂದು ಪ್ರಶ್ನೆಗೆ ಕೇವಲ 0.9%ನಷ್ಟು ಮಾತ್ರ ನ್ಯಾಷನಲ್ ಸೆಕ್ಯುರಿಟಿ ವಿಚಾರದಲ್ಲಿ ಓಟನ್ನು ಹಾಕ್ತೀವಿ ಅಂತ ದೆಹಲಿ ಜನರು ಹೇಳಿದ್ದಾರೆ. ಆ ಮೂಲಕ ಗೆಳೆಯರಿ, ಈ ಬಾರಿ ಏನು ಆಗತ್ತೆ ದೆಹಲಿಯಲ್ಲಿ ಅನ್ನೋದರ ಸ್ಪಷ್ಟ ಚಿತ್ರಣ ಈಗ ಸಿಕ್ಕಂತಾಗಿದೆ. ಯಾಕೆಂದರೆ ಗೆಳೆಯರಿ, ಈ ಬಾರಿ ಮೇಜರಾಗಿ BJP focus ಮಾಡ್ತಾ ಇರೋದು ಭ್ರಷ್ಟಾಚಾರ ಮತ್ತು ನ್ಯಾಷನಲ್ ಸೆಕ್ಯುರಿಟಿ, ಈ ಎರಡರ ವಿಚಾರದ ಮೇಲೆ ಬಹಳ ಅಂದರೆ ಬಹಳ ಫೋಕಸ್ ಮಾಡ್ತಾ ಇದ್ದಾರೆ. ಹಾಗಾಗಿ BJPಗೆ ಈ ಎರಡೂ ವಿಚಾರದಲ್ಲಿ ಫೋಕಸ್ ಮಾಡ್ತಾ ಹೋದರೆ ಕೇವಲ 0.9%ನಷ್ಟು ಮಾತ್ರ ಓಟ್ ಸಿಗುತ್ತೆ. ಅದು ಬಿಟ್ಟು BJPಗೆ ಬೇರೆ ಎದ್ದು ಓಟ್ ಸಿಗೋದಿಲ್ಲ ಅನ್ನೋದು ಗೊತ್ತಾಗುತ್ತೆ ಗೆಳೆಯರೆ. ಇನ್ನು ದೆಹಲಿಯ ಮದ್ಯ ಹಗರಣ ಈ ಒಂದು ಚುನಾವಣೆಯ ಮೇಲೆ ಎಷ್ಟರ ಮಟ್ಟಿಗೆ ಪರ್ಸೆಂಟೇಜ್ ಅಂದರೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಕೇಳಿದಾಗ 13.3%ನಷ್ಟು ಜನರು ಹೌದು, ಈ ಒಂದು ಚುನಾವಣೆ ಮೇಲೆ ಮದ್ಯ ಹಗರಣ ಮತ್ತು ದೆಹಲಿಯ ಭ್ರಷ್ಟಾಚಾರ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗಿದ್ದರ ಎಫೆಕ್ಟ್ ಆಗತ್ತೆ ಅಂತ ಹೇಳಿದ್ದಾರೆ. ಆ ಮೂಲಕ ದೆಹಲಿ ಜನರು ಮತ್ತೆ ಆಮ್ ಆದ್ಮಿ ಪಾರ್ಟಿಯ ಕೈ ಹಿಡಿಯುವ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಗೆಳೆಯರೆ, ದೆಹಲಿಯಲ್ಲಿ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಈ ನೀರಿನ ಸಮಸ್ಯೆ ಮೇಲೆ ಏನಾದರೂ ಎಲೆಕ್ಷನ್ಗೆ ಹೋದರೆ ಎಷ್ಟು ಪರ್ಸೆಂಟ್ ಜನರು ಈ ನೀರಿನ ಸಮಸ್ಯೆಯ ಪರವಾಗಿದ್ದಾರೆ ಅಂತ ನೋಡಿದಾಗ ಅಲ್ಲಿಯೂ ಕೂಡ ಶಾಕ್ ಆದಿತ್ತು. ಯಾಕೆಂದರೆ ಕೇವಲ 10.6% ಜನರು ನಾವು ನೀರಿನ ಸಮಸ್ಯೆಯನ್ನು ನೋಡಿ ಆ ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರಲ್ಲ ಅವರಿಗೆ ನಾವು ಓಟನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಗೆಳೆಯರೆ, 11.4ರಷ್ಟು ಜನ ಅಲ್ಲಿ ದೆಹಲಿಯ ಕಸದ ಸಮಸ್ಯೆಯ ಬಗ್ಗೆ ಬಹಳ ಅಂದರೆ ಬಹಳ ಒಂದು ವಿಚಾರ ಮಾಡಿ ಓಟ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು 7.6% ಜನರು ಸೆಂಟ್ರಲ್ ಗೌರ್ಮೆಂಟ್ ಇನ್ಫ್ಲುಯೆನ್ಸ್ ಅಂದರೆ ನರೇಂದ್ರ ಮೋದಿ ಸರ್ಕಾರದ ಅದರ ಆಡಳಿತವನ್ನು ನೋಡಿ, ನರೇಂದ್ರ ಮೋದಿ ಸರ್ಕಾರ ಯಾವ ರೀತಿಯಾಗಿ ಆಡಳಿತ ಆಗ್ತಾ ಇದೆ, ಅದರ ಜೊತೆಗೆ ಆ ಒಂದು ಸರ್ಕಾರದ ಇನ್ಫ್ಲುಯೆನ್ಸ್ನಿಂದ 7.6% ಜನರು ಓಟನ್ನು ಹಾಕೋದಾಗಿ ತಿಳಿಸಿದ್ದಾರೆ. ಇನ್ನು ಮಹಾರಾಷ್ಟ್ರ ಮತ್ತು ಹರಿಯಾಣ ಎಲೆಕ್ಷನ್ನ ಎಫೆಕ್ಟ್ ಇಲ್ಲಿ ಆಗತ್ತಾ ಅಂತ ಕೇಳಿದಂತಹ ಪ್ರಶ್ನೆಗೆ ಅಲ್ಲಿ ಸಿಕ್ಕಿರುವಂತಹ ಉತ್ತರ ಆಗೋದಿಲ್ಲ. ದೆಹಲಿಯಲ್ಲಿ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯ ಯಾವುದೇ ಎಫೆಕ್ಟ್ ಆಗೋದಿಲ್ಲ ಅನ್ನುವಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಪ್ರಮುಖವಾದಂತಹ ಪ್ರಶ್ನೆ ಏನು ಕೇಳಲಾಗಿತ್ತು ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗಿದ್ದು ಯಾರಿಗೆ ಹೆಚ್ಚು ಲಾಭ ಆಗತ್ತೆ ಅನ್ನುವಂತಹ ಪ್ರಶ್ನೆ ಕೇಳಿದ್ರು. ಅದರಲ್ಲಿ 34%ನಷ್ಟು ಜನರು BJPಗೆ ಹೆಚ್ಚು ಲಾಭ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು 17% ಜನರು ಆಮ್ ಆದ್ಮಿ ಪಾರ್ಟಿಗೆ ಹೆಚ್ಚು ಲಾಭ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಉಳಿದಷ್ಟು ಜನರು ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳಿಗೆ ಈ ದೆಹಲಿಯ ಒಂದು ಅರವಿಂದ್ ಕೇಜ್ರಿವಾಲ್ ಅವರ ಇನ್ಸಿಡೆಂಟ್ ಯೂಸ್ ಆಗತ್ತೆ, ಲಾಭ ಆಗತ್ತೆ ಅಂತ ಹೇಳಿದ್ದಾರೆ. ಗೆಳೆಯರಿ, ಈಗ ಸಿಗುವಂತಹ ಅಥವಾ ಈಗ ಕೇಳಿರುವಂತಹ ಪ್ರಶ್ನೆಯಿಂದ ದೆಹಲಿಯ ಸ್ಪಷ್ಟ ಚಿತ್ರಣ ಗೊತ್ತಾಗತ್ತೆ. ಏನು ಪ್ರಶ್ನೆಯನ್ನು ಕೇಳಿದ್ರು ಅಂದರೆ, ಇಲ್ಲಿ ಯಾರು ಮುಖ್ಯಮಂತ್ರಿ ಆದರೆ ಚೆನ್ನಾಗಿರುತ್ತೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ರು. ಅದರಲ್ಲಿ ಮೂರು ಆಪ್ಷನನ್ನು ಕೊಡಲಾಗಿತ್ತು. ಒಂದು ಅರವಿಂದ್ ಕೇಜ್ರಿವಾಲ್, ಎರಡು ಮನೋಜ್ ತಿವಾರಿ, ಮೂರು ಕಾಂಗ್ರೆಸ್ನ ಅಜಯ್ ಮಖೇನ್. ಗೆಳೆಯರೆ, ಇದರಲ್ಲಿ 46.8% ಜನರು ಅರವಿಂದ್ ಕೇಜ್ರಿವಾಲ್ ಅವರೇ ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿದ್ದಾರೆ. ಅದರ ಜೊತೆಗೆ 0.2%ನಷ್ಟು ಜನರು ಅತೀಶಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿದರೆ, 13.9% ಜನರು ಮನೋಜ್ ತಿವಾರಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿದ್ದಾರೆ. ಇನ್ನು 2.9ರಷ್ಟು ಜನರು ಅಜಯ್ ಮಖೇನ್ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸಿದ್ದಾರೆ. ಈ ಮೂಲಕ ಗೆಳೆಯರೆ, ಈ ಸರ್ವೆಯ ಮೂಲಕ ಅರವಿಂದ್ ಕೇಜ್ರಿವಾಲ್ ಅವರಿಗೆ ದೊಡ್ಡ ಒಂದು ಬೂಸ್ಟ್ ಸಿಕ್ಕಿದೆ. ಯಾಕೆಂದರೆ ಸರಿಸುಮಾರು 46.8ರಷ್ಟು ಜನರು ಅರವಿಂದ್ ಕೇಜ್ರಿವಾಲ್ ಅವರೇ ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿರೋದು ನಿಜಕ್ಕೂ ಕೂಡ ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಾರ್ಟಿಯ ಹುಮ್ಮಸ್ಸನ್ನು ಜಾಸ್ತಿ ಮಾಡಿದೆ. ಇನ್ನು ಗೆಳೆಯರೆ, ಇನ್ನೊಂದು ಪ್ರಮುಖವಾದಂತಹ ಪ್ರಶ್ನೆಯಲ್ಲಿ ಕೇಳಲಾಗಿತ್ತು, ಸರ್ಕಾರವನ್ನು ಬದಲಾಯಿಸೋದಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದರು. ಅದರಲ್ಲಿ ಗೆಳೆಯರೆ, 46.2ರಷ್ಟು ಜನ ಸರ್ಕಾರವನ್ನು ನಾವು ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. 46.9ರಷ್ಟು ಜನ ಇಲ್ಲ, ನಾವು ಸರ್ಕಾರವನ್ನು ಬದಲಾವಣೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು 2.1ರಷ್ಟು ಜನ ನಮಗೆ ಸರ್ಕಾರದ ಮೇಲೆ ಸಿಟ್ಟಿದೆ, ಆದರೆ ನಾವು ಸರ್ಕಾರವನ್ನು ಬದಲಾಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಸರ್ಕಾರವನ್ನು ಬದಲಾಯಿಸೋದಿಲ್ಲ ಅಂತ ಹೇಳುವಷ್ಟು ಜನರ ಪರ್ಸಂಟೇಜ್ 49 ಆಗಿದೆ. ಆ ಮೂಲಕ ಆಮ್ ಆದ್ಮಿ ಪಾರ್ಟಿ ಇಲ್ಲಿ ಮತ್ತೊಮ್ಮೆ ದೆಹಲಿ ಗದ್ದುಗೆ ಏರುವ ಮುನ್ಸೂಚನೆಯನ್ನು ದೊಡ್ಡದಾಗಿ ಕೊಟ್ಟಿದೆ. ಯಾಕೆಂದರೆ ದೆಹಲಿ ಜನರ ಮೂಡ್ ಈಗ ಆಮ್ ಆದ್ಮಿ ಪಾರ್ಟಿ ಕಡೆಗೆ ಇದೆ. ಅದರ ಜೊತೆಗೆ ಗೆಳೆಯರೆ, ಈ ಬಾರಿ ಏನಾಗಿದೆ ಅಂದರೆ ದೆಹಲಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದರಿಂದ ಆಮ್ ಆದ್ಮಿ ಪಾರ್ಟಿಗೆ ಸಮಾಜವಾದಿ ಪಾರ್ಟಿ ಮತ್ತು TMC ಕೂಡ ಬಹಳ ಅಂದರೆ ಬಹಳ ಬೆಂಬಲವನ್ನು ಕೊಡ್ತಾ ಇವೆ. INDIA ಮೈತ್ರಿಕೂಟ ಛಿದ್ರ ಆದ ಮೇಲೆ ಆಮ್ ಆದ್ಮಿ ಪಾರ್ಟಿ ಏಕಾಂಗಿ ಆಗತ್ತೆ ಅಂತ ಅಂದುಕೊಂಡಿದ್ರು. ಯಾಕೆ ಅಂದರೆ ಆಮ್ ಆದ್ಮಿ ಪಾರ್ಟಿಯೇ ನಾವು ಕಾಂಗ್ರೆಸ್ ಜೊತೆಗೆ ಚುನಾವಣೆ ಎದುರಿಸೋದಿಲ್ಲ ಅಂತ ಹೇಳಿದರು. ಆ ಮೂಲಕವಾಗಿ INDIA ಮೈತ್ರಿಕೂಟ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡುತ್ತೆ. ಅದರಲ್ಲೂ ಪ್ರಮುಖವಾಗಿ SP ಮತ್ತು TMC ಕಾಂಗ್ರೆಸ್ಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಲಾಗಿತ್ತು. ಆದರೆ SP ಮತ್ತು TMC ಎರಡೂ ಕೂಡ ಈಗ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಮುಂದಾಗಿವೆ. ಇದರ ಎಫೆಕ್ಟ್ ಏನಾಗುತ್ತೆ ಅಂತ ಹೇಳ್ತೀನಿ ಗೆಳೆಯರೆ. ದೆಹಲಿಯಲ್ಲಿ TMC ಹೆಚ್ಚಿನ ವೋಟ್ ಶೇರ್ ಅಂತ ಏನು ತರೋದಿಲ್ಲ, ಯಾಕೆಂದರೆ TMCಗೆ ಅಲ್ಲಿ ಬಹಳ ದೊಡ್ಡ ನೆಲೆ ಅಂತೂ ಇಲ್ಲ. ಆದರೆ ಸಮಾಜವಾದಿ ಪಾರ್ಟಿ ಇಲ್ಲಿ ಎಂಟ್ರಿ ಆಗಿರೋದ್ರಿಂದ ಅಲ್ಲಿ ಏನಾಗುತ್ತೆ ಅಂದರೆ 13ರಷ್ಟು ಮುಸ್ಲಿಂ ಮತಗಳಿವೆ, 18ರಷ್ಟು ದಲಿತ ಮತಗಳಿವೆ. ಈ ಮತಗಳು ಮತ್ತೆ ಆಮ್ ಆದ್ಮಿ ಪಾರ್ಟಿ ಕಡೆಗೆ ಹಿಡಿದಿಟ್ಟುಕೊಳ್ಳುವಲ್ಲಿ SP ಬಹಳ ಅಂದರೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದರಿಂದಾಗಿ ಕಾಂಗ್ರೆಸ್ಗೆ ಅಲ್ಲಿ ಈ ಬಾರಿ ಕೂಡ ಮುಸ್ಲಿಂ ಮತಗಳು ಕೂಡ ಹೋಗೋದು ಕಡಿಮೆ ಆಗುತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಬಾರಿ ದೆಹಲಿಯ ಒಂದು ಚಿತ್ರಣವನ್ನು ಈಗ ನೋಡ್ತಾ ಇದ್ದರೆ ಆಮ್ ಆದ್ಮಿ ಪಾರ್ಟಿ 35ರಿಂದ 40 ಸೀಟ್ಗಳನ್ನು ಗೆಲ್ಲತ್ತೆ. ಕಾಂಗ್ರೆಸ್ ಪಾರ್ಟಿ ಒಂದು 5 ಸೀಟ್ಗಳನ್ನು ಗೆಲ್ಲಬಹುದು ಅಂತ ನಿರೀಕ್ಷೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಈ ಬಾರಿಯ ಚುನಾವಣೆಯಲ್ಲಿ ಒಂದು ನೆಕ್ ಟು ನೆಕ್ ಫೈಟ್ ಅಂತೂ ಇರೋದು ಗ್ಯಾರಂಟಿ. ಇನ್ನು ಬಿಜೆಪಿಯು ಕೂಡ ಅಷ್ಟೇ 25ರಿಂದ 30ರ ಆಸುಪಾಸಿನಲ್ಲಿ ಈ ಬಾರಿ ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಈ ಬಾರಿ ಬಿಜೆಪಿ ಏನಾದರೂ 25ರಿಂದ 30ರ ಆಸುಪಾಸಿನಲ್ಲಿ ಬಂದರೆ ಇದು ಬಿಜೆಪಿಯ ದೊಡ್ಡ ಸಾಧನೆಯೇ ಆಗತ್ತೆ. ಸರ್ಕಾರ ಮಾಡದೆ ಹೋದರೂ ಒಂದು ದೊಡ್ಡ ಸಾಧನೆ ಆಗತ್ತೆ. ಕಾಂಗ್ರೆಸ್ ಕೂಡ 5ರಿಂದ 10 ಸ್ಥಾನವನ್ನೇನಾದರೂ ಗೆದ್ದು ಬಿಟ್ಟರೆ ಕಾಂಗ್ರೆಸ್ಗೂ ಕೂಡ ಇದು ಬಹಳ ದೊಡ್ಡ ಸಾಧನೆ ಆಗುತ್ತೆ. ಈಗಾಗಲೇ ಅಲ್ಲಿ ಪ್ಯಾರಿ ದೀದಿ ಅನ್ನುವಂತಹ ಫ್ರೀ ಗಿಫ್ಟನ್ನು ಅನೌನ್ಸ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಈ ಸಮೀಕ್ಷೆಯನ್ನು ನೋಡ್ತಾ ಹೋಗೋದಾದರೆ ಆಮ್ ಆದ್ಮಿ ಪಾರ್ಟಿ ಮೂರನೇ ಬಾರಿಯೂ ದೆಹಲಿಯ ಅಧಿಕಾರವನ್ನು ಹಿಡಿಯೋದು ಮುನ್ಸೂಚನೆ ಕಾಣಿಸ್ತಾ ಇದೆ. ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.